ಅದು ಬಾಲ್ಯದ ಸ್ನೇಹಿತನ ಜೊತೆ ಬಾಲ್ಯ ವಾಪಸ್ ಬಂದ್ಬಿಡುತ್ತೆ. ಅದು ಅಲ್ಲದೆ ಬಾಲ್ಯ ಸ್ನೇಹಿತನ ಜೊತೆ ನೀವು ಹೇಗೆ ಮುಕ್ತವಾಗಿ ಎಲ್ಲ ಮಾತಾಡ್ಬೋದೋ ಆ ರೀತಿ ನೀವು ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ.
ಕರೆಕ್ಟ್.
ನಾನು ಹೋದ್ಮೇಲೆ ಬೇರೆ ಬೆಸ್ಟ್ ಫ್ರೆಂಡ್ಸ್ ಆದ್ರ ನಿನಗೆ?
ಅಫ್ಕೋರ್ಸ್ ಆಗಿದ್ದಾರೆ. ನಿನಗೇನನ್ಸುತ್ತೆ? ನಿನ್ನೆ ಸ್ಪೆಷಲ್ ಅನ್ಕೊಂಡ್ಯಾ? ಮದುವೆ ಆಗೋಕ್ಕೂ ಮುಂಚೆ ಅವನು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ಲು. ಅದೇನಂತ ಹೇಳಿದ್ರೆ, ಸಂಬಂಧಗಳ ಹೆಸರು ಬದಲಾದಾಗ ಆ ಸಂಬಂಧಗಳಲ್ಲಿನ ಅನುಭವ ತಂತಾನಾಗೆ ಬದಲಾಗೋಗುತ್ತೆ ಕಣ.
ಲೇ ಕವಿರಾಯ, ರೋಸ್ ಬೇಡ ಕಣೋ.
ಹ್ಮ್ ನೋಡ್ದಾ?
ಅದಕ್ಕೆ ನೀವೇ ಹೇಳಿ, ನಿಮಗೆ ಈ ಕತ್ತೆಲಿ ಏನು ಕಾಣಿಸ್ತು ಅಂದರೆ ಇವನೇ ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ತಾನೆ ಅಂತ ಹೇಗೆ ಅನ್ಕೊಂಡ್ರಿ? ಇಂಥವನು
ಹೇಳ್ಬಿಡಮ್ಮ.
ನೀವು ನನ್ನ ಕೇಳ್ತಿದ್ದೀರಾ ಅಲ್ವಾ, ಇವರಲ್ಲಿ ನಾನೇನ್ ನೋಡ್ದೆ ಅಂತ. ನಿಜವಾಗ್ಲೂ ಕೇಳ್ಬೇಕಾಗಿರೋ ಪ್ರಶ್ನೆ ಏನಂದ್ರೆ, ಇವ್ರು ನನ್ನಲ್ಲಿ ಏನನ್ ನೋಡಿದ್ರು ಅಂತ. ಅದು ಚಿಕ್ಕಂದ್ನಲ್ಲಿ ಕತೆ ಕೇಳ್ತಿದ್ವಿ ನಾವೆಲ್ಲ. ಅದು ಒಂದು ಪಾರಸ್ ಕಲ್ಲಿತ್ತು, ಅದಕ್ಕೆ ಒಂದ್ ವೇಳೆ ಮಣ್ಣು ಸ್ಪರ್ಶ ಆದಾಗ ಮಣ್ಣು ಚಿನ್ನ ಆಗ್ತಿತ್ತು ಅಂತ. ಇಲ್ಲಿ ನಾನೇ ಆ ಮಣ್ಣು, ಇವರೇ ಆ ಪಾರಸ್ ಕಲ್ಲು.
ಅನು,
ಇಲ್ಲ, ಹೇಳಕ್ ಬಿಡಿ.
ಓಕೆ.
ಹಾ, ನಮ್ಮಮ್ಮ ಚಿಕ್ಕಂದಿನಿಂದಾನೇ ತಲೆ ಬಗ್ಗಿಸ್ಕೊಂಡು ನಡೆಯೋದನ್ನ ಕಲ್ಸಿದ್ರು. ಎಲ್ಲ ಸಹಿಸ್ಕೊಳ್ಳೋದು ಅಂದ್ರೆ ಆಗಿನ ತಾಯಂದ್ರು ಇದನ್ನೇ ಕಲಿಸ್ತಾ ಇದ್ದಿದ್ದು. ಅವ್ರಿಗ್ ಗೊತ್ತಿದ್ದಿದ್ದು ಮಗಳನ್ನ ಬೆಳೆಸ್ಬೇಕು, ಮದ್ವೆ ಮಾಡಿಸ್ಬೇಕು, ಗಂಡನ್ ಮನೆಗ್ ಕಳಿಸ್ಬೇಕು. ಅದಕ್ಕೆ ಆಗ ಸುಮ್ನೆನೇ ಇದ್ಕೊಂಡು ಎಲ್ಲ ಸಹಿಸೋದನ್ನೇ ಸಂಸ್ಕಾರ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ನಮ್ಮಮ್ಮ ಕೂಡ ಗಂಡನ್ ಮನೆಗ್ ಕಳ್ಸೋವಾಗ ಇದನ್ನೇ ಹೇಳಿ ಕಳ್ಸಿದ್ಲು, ನೀನಲ್ ಹೋಗಿ ಸುಮ್ನೆ ಇರು, ಸಹಿಸ್ಕೊಂಡಿರು, ತಲೆ ತಗ್ಗಿಸ್ಕೊಂಡೇ ಇರು ಅಂತ. ನನ್ನ ಮೊದಲನೇ ಮದ್ವೆಯಲ್ಲಿ ನನಗೊಂದ್ ಮನೆ ಸಿಕ್ತು, ಕುಟುಂಬ ಸಿಕ್ತು, ಸಂಬಂಧಗಳು ಸಿಕ್ಕಿದ್ವು. ಆದ್ರೆ ಅಲ್ಲಿ ಸಿಕ್ಕಿದ್ದಕ್ಕೆಲ್ಲ ಕೆಲವು ಷರತ್ತುಗಳಿದ್ವು. ಎರಡಂತೂ ಖಂಡಿತ ಸಿಗ್ಲಿಲ್ಲ. ಹಾ, ಪ್ರೀತಿ ಮತ್ತು ಗೌರವ. ಅದೇ ಈ ಯುದ್ಧದಲ್ಲಿ ಹೀಗೆ ನೆಲದ ಮೇಲೆ ಬೋಂಬ್ ಹಾರಿಸ್ತಾರಲ್ಲ, ಅದೇ ಕಾಲಿಟ್ಬಿಟ್ರೆ ಹೀಗೆ ಡಮ್ ಅಂತ ಸ್ಫೋಟ ಆಗತ್ತೆ, ಅದಕ್ಕೇನಂತಾರೆ?
Land mines.
ಹಾ, ಆ ಲ್ಯಾಂಡ್ ಮೈನ್. ಆ ಆ ಮನೇಲಿದ್ದಾಗ ಹಾಗೆ ಅನ್ಸೋದು, ಎಲ್ಲಾ ಕಡೆ ಬರೀ ಲ್ಯಾಂಡ್ ಮೈನ್ ಹಾಸಿದ ಹಾಗೆ. ನೀವು ಪ್ರತಿ ಹೆಜ್ಜೆನ ಯೋಚನೆ ಮಾಡಿ ಸರಿಯಾಗಿ ನೋಡ್ಕೊಂಡು ಹೆದ್ರಿ ಹೆದ್ರಿ ಇಡ್ಬೇಕಾಗಿತ್ತು. ಒಂದ್ ತಪ್ಪು ಹೆಜ್ಜೆ ಡಮ್ ಅಂತ ದೊಡ್ಡ ವಿಸ್ಫೋಟ. ಒಮ್ಮೆ ಅತ್ತೆ ಸಿಡಿಯೋರು, ಒಮ್ಮೆ ಗಂಡ, ಒಮ್ಮೊಮ್ಮೆ ಮಕ್ಕಳು. ನಾನಂತೂ ಪೂರ್ತಿಯಾಗಿ ಕುಸ್ದ್ಬಿಟ್ಟಿದ್ದೆ.